ಸಂಯೋಜಕ ಸಮಿತಿಯ ಹೋರಾಟಕ್ಕೆ.
ಚೌಡಪ್ಪ ಅಂತೇಳಿ, ನನ್ನ ಹೆಸರು ಚೌಡಪ್ಪ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ. ನಮ್ಮ ಬೇಡಿಕೆ, ಇವತ್ತಿನ ದಿನ ಬೇಡಿಕೆಗಳು ಹೀಗಿದೆ. ಭದ್ರಾವತಿ ತಾಲೂಕು ಸರ್ವೆ ನಂಬರು 1ರಲ್ಲಿ ಸುಮಾರು 90 ಜನ ಸಾಗುವಳಿ ಮಾಡ್ಕೊಂಡು ಬಂದಿರ್ತಾರೆ. ಅವ್ರ ಭೂಮಿಗೆ ಇಲ್ಲಿವರೆಗೂ 60 ವರ್ಷಗಳಿಂದ ನಾವು ಸಾಗು ಮಾಡ್ಕೊಂತ ಬಂದವರಿಗೆ ಅದು ಆ ಸರ್ಕಾರಿ ಭೂಮಿನ ಇಲ್ಲಿ ಬಂದ ರೈತರು ಇಲ್ಲಿವರೆಗೂ ಸಾಗುವಳಿಯನ್ನು ಕೊಟ್ಟಿಲ್ಲ.
ಪೇಪರ್ ಇಟ್ಕೊಂಡ್ಬಿಟ್ರಿ ನೀವು.
ಅವರು ಆಶ್ವಾಸನೆ ಕೊಡ್ತಾರೆ ಹೊರತು ಅಧಿಕಾರಿಯವರು ಜೊತೆಯಲ್ಲಿ ರಾಜಕಾರಣಿಗಳು ಇಂಥವ್ರು ಆಶ್ವಾಸನೆ ಕೊಡ್ತಾರೆ. ನಾವು ರೈತರು ನಂಬಿ ಬದುಕಿರೋ, ಅನ್ನ ನಂಬಿ ಬದುಕಿರೋರು. ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ ಈ ಸರ್ಕಾರ. ಈ ತಕ್ಷಣ ಅವ್ರಿಗೆ ಹಕ್ಕುಪತ್ರ ನೀಡಬೇಕು ಅಂತ ಒಂದು. ಎರಡನೇದು 94C ಮನೆ ಕಟ್ಕೊಳ್ಳೋಕ್ಕೆ ಜಾಗ ಕೊಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಹಣ ಕಟ್ಸ್ಕೊಂಡ್ರು. ಇಲ್ಲಿವರೆಗೂ ಯಾವುದೇ ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ. ಇವತ್ತು ಮನೆ ಇಲ್ದಿದ್ದಕ್ಕೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ ಜನ. ಅದನ್ನು ತಕ್ಷಣ ಹಕ್ಕುಪತ್ರ ಕೊಟ್ಟು ಅವರಿಗೆ ಮನೆ ವಾಸ ಮಾಡಕ್ಕೆ ಕೊಡಬೇಕು ಅಂತಕ್ಕಂಥ ಎರಡು. ಮೂರನೇದು, Shivamogga ಜಿಲ್ಲೆ ಆದ್ಯಂತ ಆಲ್ರೆಡಿ ಪಾಣಿಗಳಲ್ಲಿ ಪಾಣಿ ಕೊಟ್ಟಂಥ ಜನರಿಗೆ ಆ ಪಾಣಿಗಳಲ್ಲಿ ಕಾಲಮಲ್ಲಿ ಕೈ ಬಿಟ್ಬಿಟ್ಟಿದ್ದಾರೆ. ಪಾಣಿ ಬೆಳೆ ಕೈ ಬಿಟ್ಬಿಟ್ಟು ಅದನ್ನು ಬರಡಾಗಿ ಮಾಡಿದ್ದಾರೆ. ಬರಡಾಗಿ ಮಾಡಿ ಬರೀ ಪಾಣಿನೇ ಕೊಡ್ತಾ ಇದ್ದಾರೆ. ಅದರಿಂದ ಆ ದಯವಿಟ್ಟು ಆ ಪಾಣಿಗಳಲ್ಲಿ ಸೇರ್ಪಡೆ ಮಾಡಬೇಕು ಅಂತಂದು ಮೂರನೇದು. ನಾಲ್ಕನೇದು, ಕೆರೆ ಕಟ್ಟೆ ಮಾಡಿದವರಿಗೆ ಎಲ್ಲಿ ಒಕ್ಕಲು ಎಬ್ಬಿಸ್ತಾರೋ ಆ ಕೆರೆ ಕಟ್ಟೆ ಒಡೆ ಇವತ್ತು 30 ವರ್ಷ 40 ವರ್ಷ ಅಡಿಕೆ ಬೆಳೆಯವರಿಗೆ ಆ ಅಡಿಕೆನ ಕಡ್ದಾಕ್ತಿದ್ದಾರೆ ಜನ. ಬದುಕೋರು, ಭೂಮಿ ನಂಬಿ ಬದುಕಿರೋರು, ಭೂಮಿನೇ ಇಲ್ದೇ ಇವ್ರೇನು ಬದುಕ್ತಾ ಇರಲಿಲ್ಲ. ಭೂಮಿಗೆ ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ ಈ ಸರ್ಕಾರದವರು, ಅಧಿಕಾರಿಯವರು. ದಯವಿಟ್ಟು ಅದನ್ನ ಆ ಕೆರೆ ಕಟ್ಟೆನ ತೆಗೆದಿದ್ದೇ ಆದರೆ, ಅಕಸ್ಮಾತ್ ತೆಗೆದಿದ್ದೇ ಆದರೆ ಬೇರೆ ಕಡೆ ಅವ್ರಿಗೆ ಜಾಗ ಕೊಡಬೇಕು ಅಂತ ನಾಲ್ಕನೇ ಒತ್ತಡ. ಐದನೇದು, ಆರನೇದು, ಸಾಗುವಳಿ ಚೀಟಿಗಳನ್ನ ಎಲ್ಲೆಲ್ಲಿ ಕೊಟ್ಟಿಲ್ವೋ ಅವರಿಗೆ ಈಗಾಗಲೇ ಸಾಗುವಳಿ ಕೊಟ್ಟಿದ್ರೆ ಖಾತೆ ಪಾಣಿ ಮಾಡೋದು ವಿಳಂಬ ಆಗೋಗಿದೆ. ಸರ್ಕಾರದಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಲ್ಲ ರಾಜಕಾರಣಿಗಳು ಭಾಷಣ ಬಿಟ್ಟಿರ್ತಾರೆ, ನಾವು ಜನರಿಗೆ ಪರವಾಗಿದ್ದೀವಿ, ರಾಜಕಾರಣಿಯವರೆಲ್ಲ ಪರವಾಗಿದ್ದೀವಿ ಅಂತ. ಅವರಿಗೆ ಜನ ಇರ್ತಾರೆ, ನಾವು ಓಟ್ ಹಾಕ್ತೀವಿ, ಓಟ್ ಹಾಕ್ತೀವಿ, ಗೆದ್ದ ಮೇಲೆ ನಮ್ಮನ್ನು ಮರ್ತೇ ಬಿಡ್ತಾರೆ. ಆ ತಕ್ಷಣ ಹಕ್ಕುಪತ್ರಗಳಿಗೆ ಏನು ಕೊಟ್ಟಿದ್ದಾರೋ ಅವರಿಗೆ ಖಾತೆ ಪಾಣಿ ಮಾಡಬೇಕು ಅಂತಕ್ಕಂಥ ಒತ್ತಾಯ. ಇವತ್ತಿನ ದಿನ ನಮ್ಮ ಬೇಡಿಕೆ ಈ ರೀತಿ ಇದೆ. ಆದ್ರಿಂದ ಇವತ್ತು ಕಾರ್ಯಕ್ರಮಗಳು ಮಾಡಿದ್ವಿ. ಸುಮಾರು ಜನರು ಬರಬೇಕಾದ್ರು ಬರೋದು ಲೇಟ್ ಆಗ್ತದೆ. ಇನ್ನೊಂದು ಮಾತ್ರ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಮಾಧ್ಯಮದರಿಂದನೇ ಇವತ್ತೇನಾದರೂ ನಡೆದ್ರೆ ಬಡವರಿಗೆ ಅನುಕೂಲ ಆದರೆ ಮಾಧ್ಯಮದಿಂದನೇ ಒಳ್ಳೇದಾಗ್ಬೋದು. ಯಾಕಂದ್ರೆ ಪತ್ರಕರ್ತರು ಏನೋ ಅನೌನ್ಸ್ ಮಾಡಿದಾಗ ಮಾತ್ರ ಸ್ವಲ್ಪ ಜನ ಎಚ್ಚೆತ್ಕೊಳ್ತಾರೆ, ಇಲ್ದ್ರೆ ಎಚ್ಚೆತ್ಕೊಳ್ಳಲ್ಲ. ಇವತ್ತು ಸರ್ಕಾರಕ್ಕೆ ಅವರಿಗೆ ಚರ್ಮ ದಪ್ಪ ಆಗಿರೋ
ಗೌರವರ ಹೋರಾಟಕ್ಕೆ, ಸಂಯೋಜಕ ಸಮಿತಿಯ ಹೋರಾಟಕ್ಕೆ.